ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದೇವರ ಒಂದೊಂದು ಮಾತುಗಳು ಕೂಡ ನಮಗೆ ಆಲೋಚನೆಯಾಗಿ, ನಮಗೆ ಎಚ್ಚರಿಕೆಯಾಗಿ. ನೋಡಿ, ಪವಿತ್ರಾತ್ಮನು ಬರುವಾಗ ಅವರು ಸತ್ಯವನ್ನು ಕುರಿತು, ನೀತಿ ನ್ಯಾಯ ತೀರ್ಪನ್ನು ಕುರಿತು ನಮಗೆ ಬೋಧಿಸುವ ದೇವರು, ನಮಗೆ ಖಂಡಿಸುವ ದೇವರು, ಎಚ್ಚರಿಸುವ ದೇವರು, ನಮ್ಮನ್ನು ನೀತಿಯ ಮಾರ್ಗದಲ್ಲಿಯೂ ಸನ್ಮಾರ್ಗದಲ್ಲಿ ನಡೆಸುವ ಪವಿತ್ರಾತ್ಮ ದೇವರಾಗಿದ್ದಾರೆ. ಆದ ಕಾರಣ ಕೆಲವೊಂದು ವಾಕ್ಯಗಳು ನಮಗೆ ಕೇಳುವುದಕ್ಕೆ ನಮಗೆ ಕಿವಿಗೆ ಇಂಪಾಗಿರುವುದಿಲ್ಲ. ಆದರೆ ಅದು ವಾಕ್ಯಗಳು, ಅದು ಸತ್ಯವಾಗಿದೆ. ಅದು ನಮ್ಮ ದಾರಿಗೆ ದೀಪ, ಅದು ನಮ್ಮ ದಾರಿಗೆ ಬೆಳಕಾಗಿದೆ. ಹಲ್ಲೆಲೂಯಾ. ದೇವರ ಆಲೋಚನೆಗಳು, ಬುದ್ಧಿ ಮಾತುಗಳು, ಅನೇಕ ಸಾರಿ ನಮ್ಮ ತಂದೆ ತಾಯಿ ಹೇಳುವ ಬುದ್ಧಿ ಮಾತುಗಳು ಕೂಡ ನಮ್ಮ ಕಿವಿಗೆ ಅದು ಇಂಪಾಗಿರುವುದಿಲ್ಲ. ಹಿರಿಯವರು, ದೊಡ್ಡವರು ಬೋಧನೆ ಮಾಡುವಾಗ, ತಿಳುವಳಿಕೆ ಹೇಳುವಾಗ, ಆಲೋಚನೆ ಕೊಡುವಾಗ, ತಿದ್ದುಪಾಟು ಮಾಡುವಾಗ ಅದೆಲ್ಲ ನಮಗೆ ಫಸ್ಟ್ ಕಠಿಣವಾಗಿ ಇರುತ್ತದೆ, ಅದು ನಮಗೆ ಕಹಿಯಾಗಿರುತ್ತದೆ. ಆದರೆ ಅದನ್ನು ನಾವು ತಕ್ಕೊಳ್ಳುವಾಗ, ಅದನ್ನು ನುಂಗುವಾಗ, ಅದನ್ನು ನಾವು ವಿಧೇಯರಾಗುವಾಗ, ಪಾಲಿಸುವಾಗ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಾಗ ಎಷ್ಟೋ ಕೆಟ್ಟ ಕಾರ್ಯಗಳಿಂದ, ಎಷ್ಟೋ ದುರ್ಘಟನೆಗಳಿಂದ, ಎಷ್ಟೋ ಅಕ್ರಮದಿಂದ ನಾವು ತಪ್ಪಿಸಲ್ಪಡುತ್ತೇವೆ. ಹಾಲೆಲೂಯ. ಇವತ್ತು ಕೂಡ ದೇವರ ಮಕ್ಕಳಾಗಿರುವ ನಾವು ಎಷ್ಟೋ ಭಯಂಕರವಾದ ಕಾರ್ಯಗಳಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿಯೇ ದೇವರು ನಮಗೆ ಆಲೋಚನೆ ಮಾತುಗಳನ್ನು ಕೊಡುತ್ತಾ ಇದ್ದಾರೆ. ಹಾಲೆಲೂಯ. ಇವತ್ತು ಕೂಡ ನಾವು ನೋಡುವ ಕಾರ್ಯ ಏನೆಂದರೆ, ಜ್ಞಾನೋಕ್ತಿಗಳು 6ನೇ ಅಧ್ಯಾಯ 16ನೇ ವಾಕ್ಯದಿಂದ ನಾವು ಓದಿ ನೋಡುವಾಗ, ದೇವರು ಹಗೆ ಮಾಡುವ ಕಾರ್ಯಗಳೆಂಬುದಾಗಿ ಒಂದು ಕೆಲವು ವಿಷಯಗಳನ್ನು ಬರೆಯಲ್ಪಟ್ಟಿದೆ. ಯೆಹೋವನು ಹಗೆ ಮಾಡುವ ವಸ್ತುಗಳು 6 ಇವೆ, ಹೌದು, 7 ಆತನಿಗೆ ಅಸಹ್ಯಗಳಾಗಿ ತೋರುತ್ತದೆ. ಯಾವುದಂದರೆ ಹೆಮ್ಮೆಯ ಕಣ್ಣು, ಸುಳ್ಳಿನ ನಾಲಿಗೆ, ನಿರ್ದೋಷ ರಕ್ತವನ್ನು ಸುರಿಸುವ ಕೈ, ದುರಾಲೋಚನೆಗಳನ್ನು ಕಲ್ಪಿಸುವ ಹೃದಯ, ಕೇಡು ಮಾಡಲು ತ್ವರೆಪಡುವ ಕಾಲು, ಅಸತ್ಯ ಆಡುವ ಸುಳ್ಳು ಸಾಕ್ಷಿ, ಒಡ ಹುಟ್ಟಿದವರಲ್ಲಿ ಜಗಳವನ್ನು ಬಿತ್ತುವವನು, ಈ ಏಳೇ. ಹಲ್ಲೆಲೂಯ. ನೋಡಿ, ಈ ವಿಷಯಗಳು ಇಲ್ಲಿ ಜ್ಞಾನೋಕ್ತಿಗಳಲ್ಲಿ ಬರೆಯಲ್ಪಟ್ಟ ಈ 7 ವಿಷಯಗಳನ್ನು ನಾವು ನೋಡುತ್ತಾ ಇದ್ದೇವೆ. ಯಾವ ರೀತಿಯಾಗಿ ಹೆಮ್ಮೆಯ ಕಣ್ಣು, ಸುಳ್ಳಿನ ನಾಲಿಗೆ, ನಮ್ಮ ಶರೀರದಲ್ಲಿರುವ ಒಂದೊಂದು ಅವಯವಗಳನ್ನು ಕುರಿತು ದೇವರು ನಮಗೆ ತಿಳಿಸಿಕೊಡುತ್ತಾ ಇದ್ದಾರೆ. ನಮ್ಮ ಕಣ್ಣಿಂದ ನಾವು ಮಾಡುವ ತಪ್ಪು ಅದು ದೇವರಿಗೆ ಹಗೆ ಮಾಡುವ ಕಾರ್ಯ. ನಮ್ಮ ಕಾಲಿನಿಂದ ಕೆಟ್ಟದು ಮಾಡುವ ನಮ್ಮ ಕೈ, ಸುಳ್ಳು ಸಾಕ್ಷಿ ಹೇಳುವ ನಮ್ಮ ನಾಲಿಗೆ, ಒಡ ಹುಟ್ಟಿದವರಲ್ಲಿ ಜಗಳವನ್ನು ಉಂಟು ಮಾಡುವ ವ್ಯಕ್ತಿ, ಇವೆಲ್ಲ ದೇವರಿಗೆ ಇಷ್ಟ ಇಲ್ಲ. ಒಂದು ಕುಟುಂಬವನ್ನು ಒಡೆಯುವ ಕಾರ್ಯಗಳು, ಒಂದು ವ್ಯಕ್ತಿತ್ವವನ್ನು ಒಡೆಯುವ ಕಾರ್ಯಗಳು, ಒಂದು ಮನಸ್ಸನ್ನು ಮುರಿಯುವ ಕಾರ್ಯಗಳು, ಇದೆಲ್ಲ ದೇವರಿಗೆ ಇಷ್ಟವಾಗುವುದಿಲ್ಲ. ದೇವರು ಹೇಳ್ತಾ ಇದ್ದಾರೆ, ನಿಮ್ಮ ತಂದೆ ತಾಯಿ ಮಾತನ್ನು ಕೇಳ್ರಿ, ಅದು ನಿಮ್ಮ ದಾರಿ ನಡೆಸುತ್ತದೆ. ತಪ್ಪು ಬರುವಾಗ, ಶೋಧನೆ ಬರುವಾಗ ಅದು ನಿಮಗೆ ಜ್ಞಾಪಕಕ್ಕೆ ಬರುತ್ತದೆ. ಹಾಲೆಲೂಯ. ಅದು ನಮ್ಮನ್ನು ತಪ್ಪಿಸುತ್ತದೆ. ಆ ಒಂದು ಬುದ್ಧಿ ಮಾತುಗಳು, ಒಳ್ಳೆಯ ಮಾತುಗಳು, ಶಿಕ್ಷಣದ ಮಾತುಗಳು, ಹಾಲೆಲೂಯ, ಇದೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ನೋಡಿರಿ, ಅದೆಲ್ಲ ನಮಗೆ ಆರಂಭದಲ್ಲಿ ಕಷ್ಟ, ಕೇಳುವುದಕ್ಕೆ ಇಂಪಾಗಿರುವುದಿಲ್ಲ ನಿಜ. ಯಾರಿಗೂ ಬೋಧನೆ ಇಷ್ಟ ಇಲ್ಲ, ಯಾರಿಗೂ ತಿದ್ದುಪಾಟು, ಡಿಸಿಪ್ಲಿನ್ ಮಾಡುವಾಗ, ಕರೆಕ್ಟ್ ಮಾಡುವಾಗ ಅದು ನಮಗೆ ಇಷ್ಟ ಆಗುವುದಿಲ್ಲ. ಆದರೆ ಅದು ನಮ್ಮನ್ನು ಮುಂದಕ್ಕೆ ಬರುವಂಥ ಅಪಾಯ, ಮುಂದಕ್ಕೆ ಬರುವಂಥ ದುರ್ಘಟನೆಯಿಂದ ನಮ್ಮನ್ನು ಅದು ತಪ್ಪಿಸುವಂಥದ್ದಾಗಿದೆ. ಮುಂದೆ ನೀವು ಓದಿ ನೋಡುವಾಗ ಈ ಅಧ್ಯಾಯದಲ್ಲಿ ಯಾವ ರೀತಿಯಾಗಿ ಒಂದು ವ್ಯಭಿಚಾರ, ಒಂದು ಪರಸ್ತ್ರೀ, ಒಂದು ಅನ್ಯಾಯ, ಒಂದು ಅಕ್ರಮ, ಒಂದು ಮರಣದಿಂದ ನಮ್ಮನ್ನು ದೇವರು ಕಾಪಾಡುವುದಕ್ಕೆ ನಮಗೆ ಎಚ್ಚರಿಕೆ ಮಾತುಗಳನ್ನು ಕೊಡುತ್ತಾ ಇದ್ದಾರೆ. ಸೊ ದೇವರು ಹಗೆ ಮಾಡುವ ಕಾರ್ಯಗಳು ನಮ್ಮ ಬಾಯಲ್ಲಿ, ನಮ್ಮ ಕಿವಿ, ನಮ್ಮ ಕಣ್ಣು, ನಮ್ಮ ಕೈ, ನಮ್ಮ ಕಾಲು, ನಮ್ಮ ತುಟಿ, ನಮ್ಮ ಮನಸ್ಸಿನಲ್ಲಿ ಕೂಡ, ನಮ್ಮ ಹೃದಯದಲ್ಲಿ ಕೂಡ ಇದ್ದರೆ ಅದನ್ನು ತೆಗೆದು ಹಾಕೋಣ, ಅದನ್ನು ತೊಳೆದುಕೊಳ್ಳೋಣ. ದೇವರು ಹೇಳ್ತಾ ಇದ್ದಾರೆ, ನನ್ನ ಬಳಿಗೆ ಬನ್ನಿರಿ, return to me and I will return to you and I will accept you. ದೇವರು ಹೇಳ್ತಾರೆ, ನಾನು ನಿಮ್ಮನ್ನು ತಳ್ಳುವುದಿಲ್ಲ, ನಾನು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ತೀನಿ ಎಂಬುದಾಗಿ. ಹಾಲೆಲೂಯ. ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣ. ಹಾಲೆಲೂಯ. ಓ ಹಾಲೆಲೂಯ. ದೇವರು ಮಾತನಾಡುವಾಗ ಅದು ನಮ್ಮ ಒಳ್ಳೆಯದಕ್ಕಾಗಿ, ನಮ್ಮ ಹಿತಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ, ಓ Jesus, ನಮ್ಮ ಅಭಿವೃದ್ಧಿಗಾಗಿ. ಓ thank you lord. Yesappa, ಈ ಸಮಯದಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇವಪ್ಪ. ಎಲ್ಲ ವಿಷಯಗಳು ನಮ್ಮಲ್ಲಿ ಇರುವುದಾದರೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ, ತಗ್ಗಿಸುತ್ತಾ ಇದ್ದೇವೆ ಅಪ್ಪ. ನಾವು ಬಿಟ್ಟು ಬಿಡುತ್ತೇವೆ ಸ್ವಾಮಿ, ನಮಗೆ ಕೃಪೆ ಕೊಡು. ಇದರಿಂದ ನಾವು ಸರಿ ಮಾಡೋದಕ್ಕೆ ನಮ್ಮ ಬಾಯಿ ಶುದ್ಧವಾಗಿರಲಿ, ನಮ್ಮ ಕಣ್ಣು ಶುದ್ಧವಾಗಿರಲಿ, ತಾಳ್ಮೆ ನಮ್ಮಲ್ಲಿ ಇರಲಿ ಅಪ್ಪ, ಕ್ಷಮೆ ಇರಲಿ ಅಪ್ಪ, ಪ್ರೀತಿ ಇರಲಿ ಅಪ್ಪ, ದಯೆ ಇರಲಿ ಅಪ್ಪ. ಹಾಲೆಲೂಯ. ನಾವು ಜಗಳ ಬಿತ್ತಬಾರದು, ಚಾಡಿ ಹೇಳಬಾರದು ಸ್ವಾಮಿ, ಸುಳ್ಳು ಸಾಕ್ಷಿ ಹೇಳಬಾರದಪ್ಪ, ಸುಳ್ಳು ನಾಲಿಗೆ ಬೇಡ ಸ್ವಾಮಿ, ಸತ್ಯ ನುಡಿಯಬೇಕು. ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಕಷ್ಟ ಬರಲಿ, ಸತ್ಯವನ್ನು ಮಾತಾಡಬೇಕು. ನಮ್ಮ ಬಾಯಲ್ಲಿ ಸತ್ಯ ಇರಬೇಕು ಸ್ವಾಮಿ, ಸುಳ್ಳು ಬರಬಾರದು. ಏಸಪ್ಪ ಕೃಪೆ ನೀಡು, ಕೃಪೆ ನೀಡು, ಕೃಪೆ ನೀಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಹಗೆ ಮಾಡುವ ಕೆಲವು ಕಾರ್ಯಗಳನ್ನು ನಾವು ನೋಡಿದ್ದೇವೆ ಜ್ಞಾನೋಕ್ತಿಗಳ ಪುಸ್ತಕದಿಂದ. ಸೊ ಇದೆಲ್ಲ ನಾವು ನೆನಪಿನಲ್ಲಿ ಇಟ್ಟುಕೊಳ್ಳೋಣ. ಖಂಡಿತವಾಗಿಯೂ ಇದು ನಮಗೆ ಸಹಾಯ ಮಾಡುತ್ತಿದೆ. ಎಷ್ಟೋ ಅನಾಹುತಗಳಿಂದ ಈ ದೇವರ ಆಲೋಚನೆಗಳು ನಮ್ಮನ್ನು ತಪ್ಪಿಸುತ್ತದೆ. ಆದ ಕಾರಣ ನಾವು ನಮ್ಮ ತಂದೆ ತಾಯಿ ನಮಗೆ ಹೇಳುವ ಒಳ್ಳೆ ಮಾತುಗಳು, ಬುದ್ಧಿ ಮಾತುಗಳನ್ನು ನಾವು ಕೇಳೋಣ, ಅದನ್ನು ಪಾಲಿಸೋಣ. ಅದು ನಮಗೆ ಹಿತಕರವಾಗಿರುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.